ರಕ್ತವನ್ನು ಚೆಲ್ಲುತ್ತೇವೆ. ದಲಿತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ.
ಸುವರ್ಣಸೌಧ ಚಲೋ, ಅಣ್ಣ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ಹೊರಟಂಥ ಸುವರ್ಣಸೌಧ ಚಲೋ ಅನೇಕ ಅಡಚಣೆಗಳನ್ನು ದಾಟಿ ಈಗ ಇಲ್ಲಿಗೆ ಬಂದಂಥ ಸಚಿವರಾದಂಥ ತಿಮ್ಮಾಪುರ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದಾರೆ.
ಮುಖ್ಯಮಂತ್ರಿ ಪರವಾಗಿ
ಮುಖ್ಯಮಂತ್ರಿಗಳೇ ಖುದ್ದು ಕಳಿಸಿದ್ದಾರೆ. ಮೊದಲು ಹೋಗಿ ಅಲ್ಲಿ ಭಾಳ ಗಲಾಟೆ ಆಗ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಅವರೇ ಹೇಳಿದ್ದು ಸಚಿವರು. ಹಾಗಾಗಿ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದೇವೆ. ಎಲ್ಲವೂ ಸಹ ನ್ಯಾಯಯುತವಾದಂಥ ಬೇಡಿಕೆಗಳು ಕೊಟ್ಟಿದ್ದೇವೆ. ಅತಿ ಮುಖ್ಯವಾಗಿ ನಮಗೆ ಭೂಮಿ ವಿಚಾರ, PTCL ವಿಚಾರ ಕೊಟ್ಟಿದ್ದೇವೆ ಮತ್ತು ಅನ್ನದ ವಿಚಾರ, BPL card ವಿಚಾರ ಕೊಟ್ಟಿದ್ದೇವೆ. ಅದೇ ಜೊತೆಗೆ ಬಾಣಂತಿಯರ ಸಾವಿನ ವಿಚಾರವನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ 12,000 ನೌಕರರು ಏನು ದಿನಗೂಲಿ ನೌಕರರಿದ್ದಾರೆ, ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ಒಂದು ವಿಚಾರ ಕೊಟ್ಟಿದ್ದೇವೆ. ಅದೇ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಗಳು ಏನಿದೆ ಎಲ್ಲ ಜಾತಿ ನಿಗಮಗಳಲ್ಲಿ ಅಲ್ಲಿ ಬ್ರೋಕರ್ ಹಾವಳಿ ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಅತಿ ಮುಖ್ಯವಾದಂಥ ಹೀಗೆ ನಾನಾ ರೀತಿಯಲ್ಲಿ ಒಂದು ಬೇಡಿಕೆಗಳ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಜೊತೆಗೆ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 250 ಅಡಿಗಳ ಪುತ್ಥಳಿ ಕೊಡಬೇಕು ಅಂತೇಳಿ, ಕಟ್ಟಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾದಂಥ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈಗ ತಿಮ್ಮಾಪುರ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹತ್ತಿರದಲ್ಲೇ ವೆಂಕಟಸ್ವಾಮಿ ಅವರ ನಿಯೋಗ ಜೊತೆಗೆ ಮುಖ್ಯಮಂತ್ರಿಗಳೊಂದಿಗೆ ನಾವು ಸಭೆ ಕರಿತೀವಿ ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡಿದ್ದಾರೆ. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಎಲ್ಲರನ್ನೂ ಸಹ ಹೋಗ್ತಾ ಇದ್ದೀವಿ.
ಬಂಧುಗಳೇ, ಎಲ್ಲ ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಐಕ್ಯ ಮನವಿ ಪತ್ರವನ್ನು ಇವತ್ತು ಮುಖ್ಯಮಂತ್ರಿಗಳ ಪರವಾಗಿ ಇಲ್ಲಿ ಸುವರ್ಣ ಸೌಧ ಚಲೋ ಧರಣಿ ಕಾರ್ಯಕ್ರಮಕ್ಕೆ ಬಂದಂಥ ಅಬಕಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ತಿಮ್ಮಾಪುರ ಅವರಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇದೇ ತಿಂಗಳು 31ರ ಒಳಗೆ ಸಭೆ ನಡೆದು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಭರವಸೆ ಕೊಟ್ಟರೆ ನಮ್ಮ ಹೋರಾಟ ಇಲ್ಲ, ಭರವಸೆ ಕೊಡಲಿಲ್ಲ ಜನವರಿ 1 ಕೊರೆಗಾಂವ್ ವಿಜಯೋತ್ಸವ, ಆ ಕೊರೆಗಾಂವ್ ವಿಜಯೋತ್ಸವದ ದಿವಸದಿಂದ ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ವಿಸ್ತರಿಸ್ತೀವಿ ಅಂತೇಳಿ, ರಾಜ್ಯದಾದ್ಯಂತ ವಿಸ್ತರಿಸ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯಪೂರ್ವಕವಾಗಿ ನಾವು ಇವತ್ತು ಸರ್ಕಾರದ ಮುಂದೆ ಹೇಳ್ತಾ ಇದ್ದೀವಿ. ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಬಹುಶಃ ಬೆಳಗ್ಗೆಯಿಂದ ಪೊಲೀಸ್ನವ್ರಿಗೆ ಬಹಳ ತೊಂದರೆ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಪೊಲೀಸ್ನವರು ನಮ್ಗೆ ಅಡ್ಡಿ ಬರ್ತಾರೆ. ನಾವು ಸುವರ್ಣ ಸೌಧ ಚಲೋ ಅಂದರೆ ಸುವರ್ಣ ಸೌಧ ಚಲೋನೇ, ಅದು ಹೋಗಿ DC ಕಚೇರಿ ಚಲೋ ಅಲ್ಲ. ಹಾಗಾಗಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಮಂತ್ರಿಯನ್ನ ಸರ್ಕಾರದ ಪರವಾಗಿ ಕಳಿಸಿ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ. ಇದು ಹೋರಾಟದ ಆರಂಭ. ನಮ್ಮ ಎಲ್ಲ ಮುಖಂಡರಲ್ಲೂ ಕೂಡ ನಿಂತ ಮಾಡ್ತೀನಿ. ನಾವು ಇವತ್ತಿಂದ ವಿರಾಮ ತಗೊಳ್ಳೋಂಗಿಲ್ಲ.
ಮುಖ್ಯಮಂತ್ರಿಗಳು ಯಾವ ರೀತಿ ಸಭೆ ಕರೀತಾರೋ, ಎಲ್ಲ ಇಲಾಖೆಗಳ ಬೇಡಿಕೆಗಳನ್ನು ಈಡೇರಿಸ್ತಾರೋ ಅದು ನೋಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ. 31ನೇ ತಾರೀಕು ಭೀಮ ಕೊರೆಗಾಂವ್ ಕಾರ್ಯಕ್ರಮ ದಿವಸನೇ ಸದಾಶಿವನಗರದ ನಾಗಸೇನಾ ಬುದ್ಧವಿಹಾರದ ಆವರಣದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥ ತೀರ್ಮಾನವನ್ನು ಘೋಷಣೆ ಮಾಡ್ತೀವಿ. ದಯಮಾಡಿ ಎಲ್ಲ ಸಂಘಟನೆ ಮುಖಂಡರು, ರಾಜ್ಯದ ಎಲ್ಲ ಕಾರ್ಯಕರ್ತರು ಕೂಡ ಇದಕ್ಕೆ ಸದಾ ಸಿದ್ಧರಾಗಿ, ಸಿದ್ದರಾಮಯ್ಯ ಸ್ಪಂದಿಸಿದ್ರೆ ಒಂದು, ಸಿದ್ದರಾಮಯ್ಯ ಸ್ಪಂದಿಸಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರ ಅಧಿಕಾರ ಕೊನೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಇವತ್ತಿನ ಈ ಸುವರ್ಣಸೌಧ ಚಲೋ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಮತ್ತು ಈ ಹೋರಾಟ ಯಾವಾಗ ನಮಗೆ ಯಶಸ್ಸು ಕಾಣುತ್ತೋ ಅವತ್ತು ನಮ್ಮ ಹೋರಾಟದ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಅಭಿನಂದಿಸಿ ಈ ಸುವರ್ಣ ಸೌಧ ಚಲೋ ಹೋರಾಟವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮನವಿ ಕೊಟ್ಟು ಅಣ್ಣ 5 ನಿಮಿಷ.
ಇದರಲ್ಲಿ ಇನ್ನೂ ಇದಾರೆ.
ಒಂದು ಮೂರು ಜನ.
ಅದಕ್ಕೆ ಒಂದು ಏಳೆಂಟು ದಿವಸ ಬಾಣಂತಿಯರ್ದು ಸೇರಿ TSP STP ಹಣ ಅನ್ನೋ ದುರುಪಯೋಗ ಆಗಿರೋದು ಗ್ಯಾರಂಟಿಗಳಿಗೆ.
BPL.
ಇದಕ್ಕೆ ನಾವೇನು ಹೇಳ್ತೀವಿ, ಈಗೇನು ಮಾಡೋಕ್ಕಾಗಲ್ಲ. ತಾವು ಮುಖ್ಯಮಂತ್ರಿಗಳು ಹೇಳಿ ನಮ್ಮ ನಿಯೋಗಕ್ಕೆ ಒಂದು 10-15 ಸಂಘಟನೆಗಳ ನಿಯೋಗಕ್ಕೆ ನಿಮ್ಮ ಸರ್ಕಾರದ ಪರ ಚೇಲಾಗಿರಿ ಮಾಡೋ ಸಂಘಟನೆಗಳ ಜೊತೆ ಬೇಡಿ ಸರ್. ನಾವು ಸರ್ಕಾರ ಸರಿದಾರಿಗೆ ಬರಬೇಕಂತ ಹೋರಾಟ ಮಾಡುವಂಥ ಸಂಘಟನೆಗಳು, ದಲಿತ ಪರ ಅಂಥ ಸಂಘಟನೆಗಳು ನಮ್ಮ ನಿಯೋಗಕ್ಕೆ ಒಂದು ನೀವಿದ್ದೀರಿ, ನೀವಿದ್ದೀರಿ, ನೀವಿದ್ದೀರಿ ಅಂತ ನಾವು ಕಾಯ್ತಾ ಇದ್ದೀರಿ.
ತುರ್ತು ಸರ್, PTCLದಂತೂ ಭಾಳ ಅನ್ಯಾಯ ಆಗುತ್ತೆ. ಈಗ ನಾವು ಎಷ್ಟು ಹೋರಾಟ ಮಾಡಿದ್ರು ಸಹ ಭೂಮಿನೇ ಸಿಕ್ಕಿಲ್ಲ ಅಂದ್ರೆ ನಾವೇನ್ ಸರ್ ಮಾಡೋದು?
ಭಾಳ ಒಳ್ಳೇದಾಗತ್ತೆ ನಾ ತಿಳ್ಕೊಂಡಿದ್ದೆ.
ಇಲ್ಲ ಸರ್, ಆಗ್ಲಿಲ್ಲ ಸರ್.
ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದ್ಬಿಡಿ.
ಮಾತಾಡ್ತೀನಿ.
ದಯಮಾಡಿ, ದಯಮಾಡಿ.
ಅದೊಂದು ಮಾಡಿ ಸರ್, ಪ್ಲೀಸ್.